ಈಗ ಶೋಭಾ ಮೇಡಮ್ದೊಂದು ಫೋಟೋ ಹಾಕೋಣ, ಜವರೇಗೌಡ್ರದ್ದೊಂದು ಫೋಟೋ ಹಾಕೋಣ, ಸೋಮಶೇಖರ್ದೊಂದು ಫೋಟೋ ಹಾಕೋಣ.
ಹ್ಮ್ ಹ್ಮ್
ಸ್ಥಳೀಯ ಶಾಸಕರು ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಸ್ಥಳೀಯ ವಿಧಾನ ಪರಿಷತ್ ಸದಸ್ಯರು ಯಶವಂತಪುರ ವಿಧಾನಸಭೆ ಅಂತ ಹೇಳಕ್ಕೆ ಬರೋಲ್ಲ ಅವ್ರನ್ನ.
ಹ್ಮ್
ಅವರು ಏನು ರಾಜ್ಯಸಭೆ ನಗರ ವಿಧಾನ ಪರಿಷತ್ ಆಗಿರ್ತಾರೆ. ಜೊತೆಗೆ ಮೇಡಮ್ನವರು ಸಂಸದರು, ಕೇಂದ್ರ ಮಂತ್ರಿಗಳು. ಇವರ ಅನುದಾನ ಐದು ಲಕ್ಷ ಹತ್ತು ಲಕ್ಷ ಗ್ರಾಂಟ್ಗಳು ಇರ್ತೈತೆ.
ಹ್ಮ್
ಮಂತ್ರಿಗಳ ಅನುದಾನನೇ ಬೇರೆ ಇರ್ತೈತೆ,
ಹ್ಮ್
ಸಂಸದರ ನಿಧಿನೇ ಬೇರೆ ಇರ್ತೈತೆ. ನಾವು ಇವರು ಇಷ್ಟು ಕ್ಲೋಸ್ ಆಗಿ ಅವರೇ, ಕೆಲವರು ಶೋಭಾ ಮೇಡಮ್ನವ್ರ ಹತ್ರ ಕ್ಲೋಸ್ ಆಗಿ ಅವರೆಲ್ಲ, ಮೇಡಮ್ನವರೇ ನಮ್ಮೂರಲ್ಲಿ ಏನೋ ಒಂದು ಅಂಗನವಾಡಿಗೋ ಒಂದು ಶೌಚಾಲಯಕ್ಕೋ ಅಥವಾ ಒಂದು ಬಸ್ ಶೆಲ್ಟ್ರಿಗೋ ಒಂದು ಹತ್ತು ಲಕ್ಷ ದುಡ್ಡು ಹಾಕೊಡಿ ನಿಮ್ಮ ನಿಧಿ ಅಂತ ಹೋಗಿ ನಾವು ಒಂದು ಲೆಟ್ರ್ ಕೇಳೋರಾ?
ಹ್ಮ್
ಅಥವಾ ಜವರೇಗೌಡರು ಒಂದು ವರ್ಷದ ಹಿಂದೆ ವಿಧಾನ ಪರಿಷತ್ಗೆ ಹೋಗೋರೆ, ನಮ್ಮ ಭಾಗಕ್ಕೆ ನಿಮ್ಮದು ಒಂದು ಸಾಕ್ಷಿ ಗುಡ್ಡೆ ಇರಲಿ, ನಿಮ್ಮದು ಹೆಸರು ಅಲ್ಲಿ ಬೀಳಲಿ, ಒಂದು ಹತ್ತು ಲಕ್ಷನೋ ಐದು ಲಕ್ಷನೋ ಕೊಡಿ ಒಂದು ಅಂಗನವಾಡಿ ಕಟ್ಟಡಕ್ಕೋ ಒಂದು ಶಾಲಾ ಕಟ್ಟಡಕ್ಕೋ ಒಂದು ಸಮಾಜ ಕಲ್ಯಾಣ ಇಲಾಖೆಗೋ ಒಂದು ಆಸ್ಪತ್ರೆಯಲ್ಲಿ ಶೌಚಾಲಯ ಮಾಡೋಕ್ಕೋ ಅಂತ ಕೇಳಿದಾರಂದರೆ ಯಾರಾರ ಸಾಮಾಜಿಕ ಕಳಕಳಿ ಇಲ್ದವರು ಏನೇನೋ ಮಾತಾಡ್ಬಿಟ್ರೆ, ಬೆಳಗ್ಗೆ ಎದ್ದು ಈ ಇಲ್ಲಿ ವರ್ಕೆರಿ ಬೀದಿಲಿ ಏನು ಮಾಡಬೇಕು, ಬಿ ಡಬ್ಲ್ಯೂ ಎಸ್ ಎಸ್ ಪಿಲಿ ಏನು ಮಾಡಬೇಕು, ಕರಗದಟ್ಟಿಲಿ ಏನು ಮಾಡಬೇಕು, ಮ್ಯಾಗಳು ಬೀದಿ ಜನತಾ ಕಾಲೋನಿಲಿ ಏನು ಮಾಡಬೇಕು, ನಾವು ಬಾಬಾಯಂಗುಡಿ ಬೀದಿಲಿ ಏನು ಮಾಡಬೇಕು ಅಂತ ಬೆಳಗ್ಗೆ ಎದ್ದು ನಾಯಿ ತಿರುಗ್ದಂಗೆ ತಿರುಗ್ತಾರಲ್ಲ ನಮ್ಮ ಮೆಂಬರ್ಸು. ನಮ್ಮ ಮೆಂಬರ್ಸು ಜನಪ್ರಿಯತೆ ನೋಡಿ ಹೊಟ್ಟೆ ಉರಿ ತಡಿಲಾರ್ದಿಲ್ದೇ ಈ ಮಟ್ಟಕ್ಕೆ
ಒಟ್ಟಾರೆಯಾಗಿ ನಿಮ್ಮ ಆರೋಪ ಪ್ರತಿಭಟನೆ ಮಾಡೋರ ಅಭಿವೃದ್ಧಿಗೆ ತಡೆ ಹೊಡೆದಾರೆ ಅಂತ.
ತಡೆ ಒಡ್ತಿರೋದು ಅವರೇ. ಅವ್ರನ್ನೇ ಬಾಯಲ್ಲಿ ಕೇಳಿ ಸ್ವಾಮಿ, ನಮ್ಮ ಬಾಯಲ್ಲಿ ಬೇಡ ಅದು, ಅವ್ರ ಬಾಯಲ್ಲೇ ಕೇಳಿ.
ಹ್ಮ್ ಹಾ.
ಏನು ತ ಈಗ ಓಪನ್ ಚಾಲೆಂಜ್ ಹೇಳ್ತಿದ್ದೀನಿ ಅಲ್ರಿ, ಸಾರ್ವಜನಿಕವಾಗಿ ಇಡೀ ತಾವರೆಕೆರೆ ಸೇರಿಸ್ತೀನಿ ನಾನು.
ಹ್ಮ್ ಹ್ಮ್
ಹಿರಿಯೂರು ಕೈ ಕಾಲೆಲ್ಲ ಮುಖ ಬಂದ್ಬಿಡ್ತೀವಲ್ಲ, ಬಂದ್ರಿ ಇವತ್ತು ತಾವರೆಕೆರೆ ಒಳಗೆ ಒಂದು ಬಹಿರಂಗ ಸಭೆ ಆಗಲಿ, ಸ್ಕೂಲ್ ಬೈಲಲ್ಲೋ ಅಥವಾ ಇಲ್ಲೆಲ್ಲ ನಾ ಅಂಜನಾದ್ರಿ ಕಡೆಗೋ ಎಲ್ಲಾರ ಸೇರ್ಕೊಳ್ಳೋಣ, ಎದುರು ಬದ್ರು ಒಂದು ಮೀಟಿಂಗು, ಒಂದು ವೇದಿಕೆ ಸೃಷ್ಟಿ ಮಾಡೋಣ.
ಹ್ಮ್ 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 ಹ್ಮ್
ನಾವು ಯಾವ ಆರ್ ಟಿ I party ಏನು ಹಾಕ್ಸಲ್ಲ.
ಹ್ಮ್
ಕೆರೆ ಒಳಗಡೆ ಕಟ್ಟೋಕ್ಕೆ ನಮ್ಮದು ನೂರು ಪರ್ಸೆಂಟು ಸಹಕಾರ ಇದೆ ಅಂತ ಅವರು ಹೇಳ್ಬಿಡ್ಲಿ.
ಹ್ಮ್
ಒಂದು ತಿಂಗಳಲ್ಲಿ ನಾನು ದಿನೇಶ್ ಗುಂಡೂರಾವ್ ಕರೆಸ್ತೀನಿ, ಒಂದು ತಿಂಗಳಲ್ಲಿ ರಾಮಲಿಂಗಾರೆಡ್ಡಿ ಅವ್ರನ್ನ ಕರೆಸ್ತೀನಿ ಜಾಗಕ್ಕೆ, ಸಾರಿಗೆ ಮಂತ್ರಿಗಳ್ನ ಕರೆಸಿ ನಮ್ಗಿರೋದು ಇದು ಅಣ್ಣ, ಇಷ್ಟೊಂದು ದೊಡ್ಡ ಪ್ರದೇಶ ಬೆಳೀತು, ತಾವರೆಕೆರೆ ಈ ಮಟ್ಟಕ್ಕೆ ಹೋಗ್ತದೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಇವತ್ತು ಜನಸಂಖ್ಯೆ ಸಿಕ್ಕಾಪಟ್ಟೆ ಇದಾಗೋಯ್ತು, ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಮುಂದಕ್ಕೆ ಹೋಯ್ತು. ಇವತ್ತು ಬೇಕೇ ಬೇಕು, ಇದು ಮೆಜೆಸ್ಟಿಕ್ ಆದಂಗೆ ಆಗ್ಬಿಡ್ತು. ಹತ್ತು ಸಾವಿರ ಜನ ಬಸ್ ಹತ್ತಾರೆ ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಯಿಂದ ಹತ್ತು ಗಂಟೆ ಅಷ್ಟೊತ್ತಿಗೆ ಹತ್ತು ಸಾವಿರ ಜನ ಬಸ್ ಹತ್ತಾರೆ. ನೀ ಕಾರು ಸ್ಕೂಟ್ರುಗಳಲ್ಲಿ ಹೋಗೋರು ಬಿಟ್ಟು. ಈ ಅಂಕಿಅಂಶದ ಮಾಹಿತಿ ಅವರಿಗೆಲ್ಲ ಗೊತ್ತಾ?
ಹ್ಮ್
ಒಂದು ಗಾರ್ಮೆಂಟ್ಸ್ಗೆ ಹೋಗೋ ಹೆಣ್ಮಗಳಿಂದ ಹಿಡ್ದು ಹೆಚ್ಚು ಕಮ್ಮಿ ತಹಸೀಲ್ದಾರ್ ಗ್ರೇಡ್ ಅವರೆಲ್ಲ ಬಸ್ಸಲ್ಲಿ ಹೋಗ್ತಾರೆ ತಾವರೆಕೆರೆಯಿಂದ. ನಮಗೆ ಗೊತ್ತಿಲ್ಲ ಅವ್ರು ಯಾರೋ ಗುಲ್ಬರ್ಗ ರಾಯಚೂರು ಕಡೆಯವರು, ನಾರ್ತಲ್ಲಿ ಕೆಲಸ ಮಾಡ್ತಾರೋ ಸೌತಲ್ಲಿ ಕೆಲಸ ಮಾಡ್ತಾರೋ ಅವ್ರು ಹೇಳೋದೇ ಇಲ್ಲ ಇಲ್ಲಿ ನಾವು ತಹಸೀಲ್ದಾರರು ಅಂತ. ನಮ್ಮ ಜಿಲ್ಲಾಧಿಕಾರಿಗಳು ಆಫೀಸ್ನಲ್ಲಿ ಕೆಲಸ ಮಾಡೋರು ಆರೇಳು ಜನ ತಾವರೆಕೆರೆಯಿಂದ ಬಸ್ ಹತ್ತಾರೆ, ಮೆಟ್ರೋಗೆ ಹೋಗ್ಬಿಟ್ಟು ಹೋಗ್ತಾರೆ. ಇದಕ್ಕೆಲ್ಲ ಮೂಲಭೂತ ಸೌಕರ್ಯ ಬೇಕು ತಾನೇ.
ಒಟ್ನಲ್ಲಿ ಅವರು ಸಹಕಾರ ಕೊಡ್ತಾರೆ ಅಂದ್ರೆ ಅಭಿವೃದ್ಧಿ ಮಾಡ್ತೀನಿ
ಐದು ಲಕ್ಷದ ಒಂದು ಲೆಟ್ರ್ ಇಲ್ಲ ಸ್ವಾಮಿ, ಸಂಸದರ ನಿಧಿದಾಗಲಿ ಸ ಎಮ್ ಎಲ್ ಸಿ ಅವ್ರದ್ದಾಗಲಿ ಇಲ್ಲ.
ಎಮ್ ಎಲ್ ಎ.
ಕುಮಾರಸ್ವಾಮಿ ಅವ್ರ ಹತ್ರ ಜಾವರೇಗೌಡರವರೇ, ಜಾವರೇಗೌಡರು ನಾನು ನಾನು ಆಪಾದನೆ ಮಾಡಲ್ಲ. ಇನ್ನು ಹೊಸ ಹೆಜ್ಜೆ ವಿಧಾನ ಪರಿಷತ್ಗೆ ಹಿರಿಯರವರು, ನಾವೇನು ಅದೆಲ್ಲ ಮಾತಾಡಲ್ಲ. ಅವ್ರಿಗೆ ಮಾತಾಡೋಕ್ಕೆ ನಮ್ಮ ಸೋಮಶೇಖರ್ ಇರ್ತಾರೆ, ದೊಡ್ಡವ್ರು ದೊಡ್ಡವ್ರು ಮಾತಾಡ್ತಾರೆ. ಅವ್ರನ್ನ ಮಾತಾಡೋಕ್ಕೆ ನಾವು ನಮ್ಮ ತಾವರೆಕೆರೆ ಮಟ್ಟಕ್ಕೆ ಏನು ಲೀಡರ್ಸ್ ಇರ್ತಾರೆ ಅವ್ರಿಗೆ ನಾವು ಮಾತಾಡ್ತೀವಿ ಅಷ್ಟೇ.
ಈಗ ಡಬಲ್ ಡೆಕ್ಕರ್ ಏನು ರೋಡ್ ರಸ್ತೆ ಅಂತ ಹೇಳಿದ್ರು, ಈಗ ಅದು ರಸ್ತೆ ತಾತ್ಕಾಲಿಕವಾಗಿ ಏನಾದರೂ ಪರಿಹಾರ ಸಿಗುತ್ತಾ ನಿಮ್ಮ ಶಾಸಕರ ಕಡೆಯಿಂದ, ಅಥವಾ ಆ ರಸ್ತೆ ಆಗುವವರೆಗೂ ಅದು ಹಾಗೆ ಇರುತ್ತಾ ಅಂತ?
ಡಬಲ್ ಡಕ್ಕರ್ ಆಗದೆ ಈಗಾಗಲೇ ಶುರು ಮಾಡಿದ್ದಾರೆ, ಕೆ ಶಿಪ್ನವ್ರು ಶುರು ಮಾಡೋರೆ.
ಹ್ಮ್ ಹಾಂ
ಇನ್ನೇನೇ ಕಾಂಟ್ರವರ್ಸಿ ಬರಲಿ, ಯಾವ ಅಡ್ಡ ಬಂದು ನಿಂತ್ಕೊಂತಾನೋ ನಿಂತ್ಕೊಳ್ಳಿ, ರಸ್ತೆ ಮಾಡಿ ಅಂತ ನಾವು ಹೇಳಿದ್ದೀವಿ.
ಹಾಂ
ಒಕ್ಕೂರಲ್ಲೇ ನಮ್ಮದು ಒಂದು ಸಭೆನೇ ಮಾಡ್ಕೊಂಡು ಹೇಳಿದ್ದೀವಿ.
ಹಾಂ
ಆವಾಗ ಶುರು ಮಾಡೋರು, ಇವಾಗಲೇ ದೊಡ್ಡ ಮರಿ ತಾವು ಶುರು ಮಾಡೋರೆ, ಈಗ ಮುಗೀತದೆಲ್ಲ. ಪರಿಹಾರ ತಗೊಳೋದಿದ್ರೆ, ಲಿಟಿಗೇಷನ್ ಪ್ರಾಬ್ಲಮ್ ಇದ್ದರೆ ಕೋರ್ಟಲ್ಲಿ ಹಣ ಇರ್ತದೆ. ಇಲ್ಲ ನಾನು ರಿಲೀಫ್ ಇದ್ದೀನಿ, ಕೆಂಪೇಗೌಡ ಒಬ್ಬ, ಚೇತನ್ ಒಬ್ಬರು, ಕೃಷ್ಣಮೂರ್ತಿರೊಬ್ಬರು ಅಂತ ರಿಲೀಫ್ ಇದ್ಬಿಡ್ತೆ ಭಾಗ.
ಹ್ಮ್
ಅವ್ರವ್ರದ್ದು ಅವ್ರದ್ದೇನು ಅಮೌಂಟ್ ಹೋಗ್ತದ ಅದು ನೂರೈವತ್ತು ಅಡಿ ಹೋಗಿರ್ತದೆ ಒಬ್ರದ್ದು, ಒಂದು ಹದಿನೈದು ಕುಂಟೆ ಅಷ್ಟೇ ಒಬ್ರದ್ದು ಹೊರ್ಟೋಯ್ತದೆ.
ಹ್ಮ್
ಅವ್ರವ್ರ ತಕ್ಕಂತೆ ಅವ್ರೇನು ಅಲ್ಲಿ ಪ ಇದು ಮಾಡಿರ್ತಾರೆ ಪರಿಹಾರದ್ದು, ಅದಕ್ಕೆ ಅವರು ಅದು ಅನುದಾನ ತಗೊತಾರೆ, ಪರಿಹಾರ ತಗೊತಾರೆ, ರಸ್ತೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಯ್ತದೆ ಅಷ್ಟೇ.
ಹ್ಮ್ ಸರಿ ಸರ್, ಓಕೆ.
ಹ್ಞೂ ಇನ್ನೇನು ಹೇಳೋದೇನಿಲ್ಲ, ಇಷ್ಟು ನಂದು ಈ ಬಹಿರಂಗ ಚಾಲೆಂಜಾಗಿ ಹೇಳೋದು.
ಇನ್ನೇನಾದರೂ ಹೇಳೋದಿದೆಯಾ? ಹಾಂ ಹಾಂ
ಡೆವಲಪ್ಮೆಂಟ್ ವಿಚಾರವಾಗಿ ಇತರೆ ನಮ್ಗಳ ಮೇಲೆ ಗೂಬೆ ಕುಂಡ್ರಿಸಿ ಅದು ಇದು ತೋರ್ಸೋಕ್ಕಿನ್ನ ಬ್ಯಾಡ ಥರ ಮಾತುಗಳಲ್ಲಿ ಅಪ್ಪನ ಗುಟ್ಟವರ ಅಮ್ಮನ ಗುಟ್ಟವರ, ನಿಮ್ಮ ಮುಷ್ಟಿ ನೋಡಿ ಓಟ್ ಹಾಕೋರ, ಅವ್ರ ಮುಷ್ಟಿ ನೋಡಿ ಯಾರ್ಯಾರ ಮುಷ್ಟಿ ನೋಡಿ ಯಾರ್ಯಾರು ಓಟ್ ಹಾಕ್ತಾರೋ ಮಹಾಜನತೆಗೆ ಗೊತ್ತು.
ಹಾಂ
ಅವ್ರು ಕೂಡ ತೀರ್ಪು ಬೂತಲ್ಲಿ ಇರ್ತೈತೆ.
ಹಾಂ
ಅವರು ಘನತೆ ಗೌರವ ವಿಶ್ವಾಸ ಪ್ರೀತಿಗಳು ಉಳಿಸ್ಕೊಂಡು ಮತದಾರರ ಹತ್ರಕ್ಕೆ ಹೋಗಿ ಗ್ರಾಮ ಪಂಚಾಯತಿ ಗೆದ್ಕೊಂಬರಲಿ, ಅಧಿಕಾರ ಅವ್ರಿಗೆ ಕೊಡ್ತಾರ ಮಹಾಜನತೆ, ಸ್ವೀಕಾರ ಮಾಡ್ತೀವಿ, ಸಂತೋಷವಾಗಿ ಕೆಲಸ ಮಾಡೋಕೆ ಬಿಡ್ತೀವಿ.
ಹ್ಞೂ
ಇವ್ರ ಥರ ನಾವು ಯಾವ ಪ್ರತಿಭಟನೆಯೂ ಮಾಡೋಕ್ಕಲ್ಲ. ನಮ್ಮವ್ರು ಕೊಡ್ತಾರಾ, ನಾವು ಇವಾಗ ಏನು ಕೆಲಸ ಅಭಿವೃದ್ಧಿ ಪರವಾಗಿ ಹೋಗಿದ್ದೀವಿ ಅದೇ ಥರ ಮಾಡ್ಕೊಂಬರ್ತೀವಿ ನಾವು ಅಷ್ಟೇ, ನಮ್ಮದೇನಿಲ್ಲ.
ಓಕೆ.
ಅಭಿವೃದ್ಧಿ ಕುಂಡ್ ಬಂದು ಕುಂಕಿ ಹಾಕಿ ಅವ್ನಿಗೆ ಹೇಳ್ಕೊಟ್ಟು ಇವ್ನಿಗೆ ಹೇಳ್ಕೊಟ್ಟು ಇದು ಗುಂಡುತೋಪು, ಇದು ಸರ್ಕಾರಿ ಕೆರೆ, ಇವಕ್ಕೆಲ್ಲ ತಂದಾಗ ನಾವು ಕೆಲಸ ಮಾಡೋಕ್ಕಾಗಲ್ಲ. ಆವಾಗ ಜನ ಹಂಗೆ ನಿಂತ್ಕೊಂಡಿರ್ತಾರೆ. ಜನ ಯಾರು ಉಗಿಬೇಕು ಅವಾಗ? ಏನೋ ಪಾಂಪ್ಲೆಟ್ ಹೊಡೆಸಿ ಹಂಚ್ಬಿಡ್ತೀವಿ ಮನೆ ಮನೆಗೆ ಅಂತ ಹೇಳ್ತಾರಲ್ಲ, ಪಾಂಪ್ಲೆಟ್ ಹೊಡೆಸ್ಬೇಡ, ನಿಂದೊಂದು ಟಿ ವಿನೇ ಸಾಕು. ತಾವರೆಕೆರೆ ಕೆಂಪೇಗೌಡ ಮಾತಾಡಿರೋದು ಏನು, ಏನಾದ್ರೂ ಬೇರೆ ಥರ ಮಾತಾಡೋಣ. ಗ್ರಾಮ ದೇವತೆ ಮಾರಮ್ಮ ತಾಯಿಗೆ ನಮಗೆಲ್ಲ ತಾಯಿ, ನಮ್ಮ ಆದಿದೇವತೆ, ಮನೆ ದೇವರು, ನಾವು ನಂಬ್ಕೊಂಡಿರೋ ದೇವರು, ಆ ದೇವಸ್ಥಾನ ತಕ್ಕ ಬಂದು ಹೇಳಿ ಅವರು. ತಿರ್ಗಾ ನಾನು ತೋಟಿ ತಳವಾರನ ಕೆಲಸ ಮಾಡ್ತೀನಿ ತಾವರೆಕೆರೆ ಒಳಗೆ.